ಅಕ್ಕ ಅಂತ ಮಾತಾಡ್ಸಿ ಅಂತ. ಆ, Mandya in love, love in Mandya ಅಂತ ಒಂದು ಸಿನಿಮಾ ಬಂತು. ಅದು ಬಂತು ಬಂತು ಬಂತು, cable ಆಪರೇಟರ್ ಎಲ್ಲರೂ ಅಕ್ಕ ತಂಗಿ ಅನ್ನೋದು ಮರ್ತೇ ಬಿಟ್ರು. ಅಲ್ಲೊಂದು ಲವ್ ಕ್ರಿಯೇಷನ್ ಆಗೋಯ್ತು ಅಲ್ವಾ? ನೀವೆಲ್ಲ ನೀವೆಲ್ಲ ತುಂಬಾ ಒಳ್ಳೆಯವರು ಪಾಪ.
ಸ್ಪರ್ಧಾ ಟಿ ಅವರು ಬಂದಾರೆ ಮೇಡಮ್, ಅವರು ಬರ್ತಾರೆ.
ಸ್ಪರ್ಧಾ ಟಿವಿಯಿಂದ ಸ್ಪರ್ಧಾ ಟಿವಿಯಿಂದ ದಯವಿಟ್ಟು ಬನ್ನಿ ಸರ್. ಶ್ರೀಯುತ ಸತೀಶ್ ಕಳ್ಳಿ ಸರ್ ಅವರು, ಅವರಿಗೆ ನಮ್ಮ ಕಡೆಯಿಂದ ಗೌರವಾರ್ಪಣೆ. ಆತ್ಮೀಯರೇ, ಬಲ್ಲವರು ಹೇಳ್ತಾ ಇರ್ತಾರೆ ಒಂದು ಮಾತು, ಏನು ಅಂದ್ರೆ ಆನಂದದ ಕ್ಷಣವನ್ನ ಅನ್ನದ ಕಣವನ್ನ ವ್ಯರ್ಥ ಮಾಡಬಾರ್ದು ಅಂತ. ಇದುವರೆಗೂ ನಾವೆಲ್ಲರೂ ಆನಂದದ ಕ್ಷಣದಲ್ಲಿ ಕಳೆದಿದ್ದೇವೆ. ಈಗ ಅನ್ನದ ಕಣಕ್ಕೆ ಗೌರವವನ್ನ ಸಲ್ಲಿಸೋಣ. ಪ್ರೀತಿಯ ಭೋಜನ ಸಿದ್ಧವಾಗಿದೆ. ಎಲ್ರೂ ಕೂಡ.